ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ಅನ್ನದಾತನಿಗೆ, ಅನ್ನದಾತನಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕಬ್ಬಿಗೆ ಬೆಂಬಲ ಬೆಲೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕಬ್ಬಿಗೆ ಬೆಂಬಲ ಬೆಲೆ.
ರೈತರ ಆರನೇ ದಿನದ ಹೋರಾಟ. ಯಾರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ BY Vijayendra ಅವರು ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ್ ಕ್ರಾಸ್ನಲ್ಲಿ ಮುಧೋಳ್ ಮತ್ತು ಮಹಾಲಿಂಗ್ಪುರ್ ನಿಪ್ಪಾಣಿ ರಾಜ್ಯ ಹೆದ್ದಾರಿಯನ್ನ ತಡೆದು ರೈತರು ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ರು. ಆ ಧರಣಿಯಲ್ಲಿ ಇವತ್ತು ಆರನೇ ದಿನದ ಹೋರಾಟದಲ್ಲಿ BY Vijayendra ಅವರು ಸಹಿತ ಭಾಗಿಯಾಗಿದ್ದರು. ಅವರು ಸಹಿತ ಇವತ್ತು ರಾತ್ರಿ ಇಲ್ಲೇ ವಸತಿ ಮಾಡಿ ಇದೇ ಬೀದಿ ಮೇಲೇನೆ ಅವರು ಮಲಗ್ತಾ ಇರುವಂತದ್ದು. ಅಹೋರಾತ್ರಿ ಧರಣಿಯಲ್ಲಿಯೂ ಸಹಿತ BY Vijayendra ಅವರು ಸಹಿತ ಭಾಗಿಯಾಗಿರುವಂತದ್ದು.
ಅರೆ ಸರಿ ಉಳ್ದಾರ್ ಸರಿ, ಉಳ್ದಾರ್ ಸರಿ,
ರೈತರೊಟ್ಟಿಗೆ ರಾಜ್ಯ ನಾಯಕರು ಸಹಿತ ಎಂತಹ ದುಸ್ಥಿತಿ ಬಂದಿದೆ ನೋಡಿ. ರೈತರ ಜೊತೆಗೆ ಸಹಿತ ನಾಯಕರು ಮಾಡ್ತಾ ಇರುವಂತದ್ದು ಇದು ರೈತರಿಗೆ ಸರ್ಕಾರ ಮಾಡ್ತಾ ಇರುವಂತಹ ಅನ್ಯಾಯ. ಯಾಕಂದ್ರೆ ನಿಜವಾಗ್ಲೂ ರೈತರ ಜೊತೆ ಕಾಲ ಕಳೆದ್ರೆ ಏನು
ರೈತ
ಓಲೆ.
ಓಯ್ ಓಯ್, ಸಾಕು ಸಾಕು ಸಾಕು. ಹಿಂದ್ ಸರಿ, ಹಿಂದ್ ಸರಿ. ಲೈವ್ ಮಾಡತ್ತ.
ನೋಡ್ರಿ ನೀವು. ಚಲೋ.
ಸ್ಟಾರ್ಟ್.
ಆಯ್ತು. ಆರಾಮಣ್ಣ, ಆರಾಮ. ಆರಾಮ್ರಿ.